ದಿನ ಸರಿಯಾದ ಸಮಯಕ್ಕೆ ಮಲ್ಕೋಬೇಕು, ಸರಿಯಾದ ಸಮಯಕ್ಕೆ ಏಳ್ಬೇಕು ಅಂತ ಮೊಬೈಲಲ್ಲಿ ಅಲಾರ್ಮ್ ಇಟ್ಕೊಂಡಿರ್ತೀನಿ. ಆದ್ರೆ ಈ ನನ್ನ ಮೊಬೈಲು ನೆಟ್ಟಿಗೆ ಅಲಾರಮ್ಮೇ ಆಗಲ್ಲ. ಈ ನನ್ನ ಮೊಬೈಲ್ದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿದೆ. ಈ ಮೊಬೈಲ್ ನನಗೇನು ನೆಮ್ಮದಿಯಾಗಿರಕ್ ಬಿಡಲ್ವೇನೋ ಅನ್ಸುತ್ತೆ. ಅಷ್ಟೊತ್ತಿಗಲ್ಲಿಗೆ ಅತ್ತೆ ಬರ್ತಾಳೆ. ಅತ್ತೆ ದೀಪ ಮಾತಾಡಿರೋದ್ರಲ್ಲಿ ಪೂರ್ತಿ ಕೇಳಿಸ್ಕೊಳ್ಳಲ್ಲ, ಕೊನೆ ಲೈನ್ ಮಾತ್ರ ಕೇಳಿಸ್ಕೊಳ್ತಾಳೆ. ಯಾರೇ ಯಾರು ನಿನಗೆ ನೆಮ್ಮದಿಯಾಗಿರಕ್ ಬಿಡ್ತಾ ಇಲ್ಲ ಇವಾಗ? ಈಗಿನ ಸೊಸೆಂದ್ರ ಇದ್ದೀರಾ, ನಿಮಗ್ ಅತ್ತೆ ಮಾವನ್ ಮುಖ ನೋಡಿದ್ರಾಗಲ್ಲ ಅಲ್ಲ? ಏನತ್ತೆ, ಏನ್ ಮಾತಾಡ್ತಾ ಇದ್ದೀರಾ? ಈಗ ನಾನು ಏನಂದೆ ಅಂತ ನೀವು ಈ ತರ ಎಲ್ಲ ಹೇಳ್ತಾ ಇದ್ದೀರಾ? ನೀನೀಗ ಮಾತಾಡ್ತಾ ಇರೋದನ್ನೆಲ್ಲ ಕೇಳಿಸ್ಕೊಂಡೆ ನಾನು ಹೇಳ್ತಾ ಇರೋದು. ಓ, ಅಂದ್ರೆ ನನ್ನ ಮನ್ಸಲ್ಲಿರೋದನ್ನ ಒಬ್ಳೆ ಇಲ್ಲಿ ಮಾತಾಡ್ಕೊಳ್ತಾ ಇದ್ನಲ್ಲ, ಅದು ಅತ್ತೆ ಕೇಳಿಸಿದೆ ಅನ್ಸುತ್ತೆ, ಅದಕ್ಕೆ ಹೀಗೆಲ್ಲ ಹೇಳ್ತಾ ಇದ್ದಾರೆ. ಛ, ಮನ್ಸಲ್ಲಿರೋದನ್ನ ಒಬ್ಳೆ ಮಾತಾಡ್ಕೊಳ್ಳೋ ಅಭ್ಯಾಸ ಅದು ಯಾವಾಗ ಬಿಡ್ತೀನೋ ಏನೋ. ಸರಿ ಸರಿ, ಹೋಗ್ಲಿ ಬಿಡಿ ಅತ್ತೆ, ನನ್ಗೆ ಅಡ್ಗೆ ಮನೇಲಿ ಕೆಲಸ ಇದೆ ಅತ್ತೆ, ನಾನು ಹೋಗ್ತೀನಿ. ದೀಪ ಅಡ್ಗೆ ಮನೇಲಿ ಕೆಲಸ ಮಾಡ್ತಾ ಮಾಡ್ತಾ ತನ್ನ ಅಭ್ಯಾಸದ ಪ್ರಕಾರ ಅವತ್ತಿನ ತನ್ನ ಪ್ಲಾನ್ಗಳ ಬಗ್ಗೆ ಎಲ್ಲ ತನ್ನಷ್ಟಕ್ಕೆ ತಾನು ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾಳೆ. ಸ್ನಾನ ಮಾಡ್ಕೊಂಡು ಬಂದು ಒಂದು 8-10 ಬೆಂಡೆಕಾಯಿ ಫ್ರಿಜ್ಜಲ್ಲಿದೆ, ಅದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಬಿಡ್ತೀನಿ. ಸಾಂಬಾರ್ ಗಿಂಬಾರ್ ಏನೂ ಮಾಡಕ್ ಹೋಗಲ್ಲ, ನಿನ್ನೆ ರಾತ್ರಿ ಮಾಡಿದ್ದ ದಾಲು ಹಾಗೆ ಉಳಿದಿದೆ, ಅದನ್ನೇ ಬಿಸಿ ಮಾಡಿಟ್ಬಿಡ್ತೀನಿ, ಸಾಕಾಗುತ್ತೆ. ದೀಪ ತನ್ನ ಇಡೀ ದಿನದ ಮಾಸ್ಟರ್ ಪ್ಲಾನ್ ಬಗ್ಗೆ ಮಾತಾಡ್ಕೊಂಡು ಸ್ನಾನ ಮಾಡಿ ಆಚೆ ಬರ್ತಾಳೆ. ದೀಪಾ, ಡಾಕ್ಟ್ರು ನನಗೆ ಹಿಂದಿನ ದಿನ ಉಳಿದಿದ್ದ ಅಡುಗೆ ಎಲ್ಲ ನೀವು ಊಟ ಮಾಡಬೇಡಿಮ್ಮ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ, ತಕ್ಷಣ ತಕ್ಷಣಕ್ಕೆ ಬಿಸಿ ಬಿಸಿ ಅಡುಗೆ ಮಾಡಿ ಊಟ ಮಾಡಿ ಅಂತ ಹೇಳಿರೋದು ನಿನಗೆ ನೆನಪಿದೆಯೋ ಇಲ್ವೋ? ನೀನೇನಾದ್ರೂ ಹಿಂದಿನ ದಿನ ಮಾಡಿದ ದಾಲ್ ಉಳಿದಿದೆ ಅದರಲ್ಲೇ ಇವತ್ತು ಮುಗಿಸ್ಬಿಡೋಣ ಅಂತೇನಾದ್ರೂ ಯೋಚನೆ ಮಾಡಿದ್ರೆ ಅದನ್ನ ಬಿಟ್ಬಿಡು, ಈಗಲೇ ಹೋಗಿ ಬಿಸಿ ಬಿಸಿಯಾಗಿ ಅಡುಗೆ ರೆಡಿ ಮಾಡು. ಅಯ್ಯೋ ದೇವ್ರೆ, ಅಂದ್ರೆ ನಾನು ಮಾತಾಡ್ಕೊಂಡಿದ್ದೆಲ್ಲ ಅತ್ತೆ ಕೇಳಿಸ್ಕೊಂಡಿದ್ದಾರೆ. ಛೇ, ನನ್ನ ಮನ್ಸಲ್ಲಿರೋದನ್ನೆಲ್ಲ ಜೋರ್ ಜೋರಾಗಿ ಮಾತಾಡ್ಕೊಳ್ಳೋ ಅಭ್ಯಾಸ ಅದು ಯಾವಾಗ ಹೋಗುತ್ತೋ ಏನೋ. ಅದ್ರಲ್ಲೂ ಈ ನಮ್ಮ ಅತ್ತೆ ಇದ್ದಾರೆ, ಅವ್ರ ಕಿವಿ ಒಂದು ಚುರುಕು ಅಂದ್ರೆ ಪಿಸುಗುಟ್ಟಿದ್ದು ಕೇಳಿಸುತ್ತೆ ಅವ್ರಿಗೆ. ಛೆ, ಈಗ ಹೋಗಿ ಮತ್ತೆ ಸಾರು ರೆಡಿ ಮಾಡ್ಬೇಕು. ಏನು ಮಾಡೋದ್ ಬೇಡ, ಒಂದ್ ಬೆಂಡೆಕಾಯಿ ಫ್ರೈ ಮಾಡ್ಬಿಡೋಣ, ನಿನ್ನೆ ದಾಲಲ್ಲೇ ಮುಗ್ಸೋಣ ಅಂತ ಅನ್ಕೊಂಡಿದ್ದೆ. ಛೆ, ಎಲ್ಲ ಹಾಳಾಯ್ತು, ಈಗ ಹೋಗಿ ಮತ್ತೆ ಅಡುಗೆ ಮಾಡ್ಬೇಕು. ಒಂದಿನ ದೀಪಾಳ ಗಂಡ ರಘು ಅವನ ಮ್ಯಾನೇಜರ್ ಮತ್ತೆ ಅವನ ಹೆಂಡತಿನ ಮನೆ ಕರ್ಕೊಂಡು ಬಂದಿರ್ತಾನೆ.
ದೀಪಾ, ಇವರು ನಮ್ಮ ಮ್ಯಾನೇಜರ್ ರಾಜೇಶ್ ಅಂತ, ಅವರು ಅವ್ರ ಹೆಂಡತಿ.
ಓ ಹೌದಾ, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಮ್ಮ. ಅಂದಹಾಗೆ ನೀವು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರಾ. ರಘು ಟಿಫಿನ್ ಬಾಕ್ಸ್ ತರ್ತಾರಲ್ವಾ ಆಫೀಸಿಗೆ, ನಾನು ಒಂದೆರಡು ಸಲ ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರತ್ತೆ. ಅದಕ್ಕೆ ನಾನು ನಿಮ್ಮ ಹತ್ರ ಕೆಲವೊಂದು ಅಡುಗೆ ಟಿಪ್ಸ್ ಕಲ್ತ್ಕೊಳ್ಳಿ ಅಂತ ಹೇಳಿ ನನ್ನ ಜೊತೆ ನನ್ನ ಹೆಂಡತಿನೂ ಕರ್ಕೊಂಡು ಬಂದಿದ್ದೀನಿ.
ಅದಕ್ಕೇನಂತೆ, ಖಂಡಿತ ಹೇಳ್ಕೊಡ್ತೀನಿ. ಅಂದ್ಹಾಗೆ ನಿಮಗೇನಿಷ್ಟ ಅಂತ ಹೇಳಿ, ಇವತ್ತು ನಾನು ಅದೇ ಅಡುಗೆನೇ ಮಾಡ್ತೀನಿ. ಅಯ್ಯೋ ದೀಪಾ ಅವರೇ, ನೀವು ಅಡುಗೆ ಗಿಡ್ಗೆ ಅಂತೆಲ್ಲ ಹಚ್ಕೊಂಡು ಸುಮ್ಮನೆ ತೊಂದರೆ ತಗೋಬೇಡಿ, ನಾವು ಹಾಗೆ ನಿಮ್ಮನ್ನು ಮೀಟಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತಷ್ಟೇ ಬಂದಿದ್ದು. ದೀಪಾ ಅವರಿಗೆ ಕಾಫಿ ತಿಂಡಿ ಎಲ್ಲ ಕೊಡ್ತಾಳೆ. ಎಲ್ಲ ಮುಗಿಸಿ ಅವರು ಮಾತಾಡ್ತಾ ಕೂತಿರ್ತಾರೆ. ಅಷ್ಟೊತ್ತಿಗೆ ದೀಪಾಳ ಮನ್ಸಲ್ಲಿರೋದನ್ನ ಜೋರ್ ಜೋರಾಗಿ ತನ್ನಷ್ಟಕ್ಕೆ ಮಾತಾಡ್ಕೊಳ್ಳೋ ಅಭ್ಯಾಸ ಆಕ್ಟಿವ್ ಆಗುತ್ತೆ. ಅಯ್ಯೋ, ಜೋರಾಗಿ ಸೂಸು ಬೇರೆ ಬಂದ್ಬಿಟ್ಟಿದೆ. ಈಗಲೇ ಬಾತ್ರೂಮಿಗೆ ಹೋಗೋಣ ಅಂದ್ರೆ ಬಾತ್ರೂಮು ಗಲೀಜಾಗಿದೆ, ಕೆಟ್ಟು ವಾಸನೆ ಹೊಡಿತಾ ಇದೆ. ಛ, ಒಂದ್ ಕೆಲಸ ಮಾಡ್ತೀನಿ, ಮೊದಲು ಹೋಗಿ ಬಾತ್ರೂಮ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಯೂಸ್ ಮಾಡ್ತೀನಿ. ಹೌದು, ಹಾಗೆ ಮಾಡ್ತೀನಿ. ಕೇಳಿಸ್ಕೊಂಡ್ರಲ್ವಾ, ಯಾವ ವಿಷಯನ ಎಲ್ಲರೆದುರಿಗೆ ಜೋರ್ ಜೋರಾಗಿ ಮಾತಾಡಲ್ವೋ ಅಂಥದ್ದನ್ನು ದೀಪಾ ತನ್ನಷ್ಟಕ್ಕೆ ತಾನು ಮಾತಾಡ್ಕೊಳ್ತಾ ಇದ್ದಾಳೆ.
ದೀಪಾ, ಏನಾಗಿದೆ ನಿನ್ಗೆ? ಇದು ಏನ್ ಮಾತಾಡ್ಕೊಳ್ತಾ ಇದೀಯ ನೀನು?
ಹೋಗ್ಲಿ ಬಿಡಿ, ಇದೆಲ್ಲ ಸ್ವಾಭಾವಿಕ ಅಲ್ವಾ? ಇದೆಲ್ಲ ಏನು ಹೇಳಿ ಕೇಳಿ ಬರತ್ತಾ? ದೀಪಾ ಅವರೇ, ನೀವು ಹೋಗಿ ಹೋಗಿ ಮೊದಲು ಬಾತ್ರೂಮಿಗೆ ಹೋಗಿ.
ರಘು, ನಾವು ಇನ್ನು ಹೊರಡ್ತೀವಿ. ಮನೇಲಿ ಬರೀ ಮಕ್ಕಳನ್ನಷ್ಟೇ ಬಿಟ್ಟು ಬಂದಿದ್ದೀವಿ, ಹಾಗಾಗಿ ನಾವು ಹೊರಡ್ತೀವಿ ಆಯ್ತಾ? ಸರಿ ಆಯ್ತು. ದೀಪಾ, ನಾನು ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೆ ರಾತ್ರಿ ಊಟಕ್ಕೋಸ್ಕರ. ರಾತ್ರಿ ಊಟ ಮಾಡಿ ಅವ್ರು ಇಲ್ಲಿಂದ ಹೋಗೋರಿದ್ರು. ಆದ್ರೆ ನೀನು ಈ ಹುಚ್ಚುಚ್ಚು ಮಾತನ್ನ ಕೇಳಿಸ್ಕೊಂಡು ಅವ್ರು ಹಾಗೆ ಎದ್ದು ಹೊರಟೋದ್ರು. ನೀನು ಸೂಸು ಬರ್ತಿದೆ, ಬಾತ್ರೂಮ್ ವಾಸನೆ ಬರ್ತಿದೆ, ಅದನ್ನ ತೊಳಿಬೇಕು, ಆಮೇಲೆ ಯೂಸ್ ಏನು ಮಾತಾಡ್ತಾ ಇದ್ದೆ ನೀನು? ಹಾಂ, ಅದನ್ನ ಕೇಳೇ ಹೇಸಿಗೆ ಮಾಡ್ಕೊಂಡು ಹೋದ್ರು ಅನ್ಸುತ್ತೆ.
ರೀ, ನಾನು ಏನ್ ಮಾಡ್ಲಿ? ನನ್ನ ಮನ್ಸಲ್ಲಿರೋದನ್ನ ಈ ಥರ ಜೋರ್ ಜೋರಾಗಿ ಮಾತಾಡ್ಕೊಳ್ಳೋ ಅಭ್ಯಾಸ, ಅದನ್ನ ಬಿಡಕ್ಕೆ ಆಗ್ತಾ ಇಲ್ಲ. ನನಗೆ ಗೊತ್ತಾಗ್ದಂಗೆ ನಾ ಎಲ್ಲ ಮಾತಾಡ್ಕೊಂಡು ಬಿಡ್ತೀನಿ, ಏನ್ ಮಾಡೋದೋ ಗೊತ್ತಾಗ್ತಾ ಇಲ್ಲ.
ಅದು ನಿನಗೆ ಬಿಟ್ಟಿದ್ದು. ನಾನು ಹೊರಗಡೆನಾದ್ರೂ ಹೋಗಿ ಬರ್ತೀನಿ.
ಏನಪ್ಪ ಮಾಡ್ಲಿ, ಒಂದು ಅರ್ಥ ಆಗ್ತಿಲ್ವೇ. ದೀಪಾ ತನ್ನ ಚೈಲ್ಡ್ಹುಡ್ ಫ್ರೆಂಡ್ ಲತಾನ ಮೀಟ್ ಆಗ್ತಾಳೆ. ಲತಾ, ನೀನ್ ಸಿಕ್ಕಿದ್ದು ಒಳ್ಳೇದಾಯ್ತು ಕಣೆ. ನಿನ್ಗೆ ಗೊತ್ತಲ್ಲ ಲತಾ, ನನಗೆ ಚಿಕ್ಕನಿಂದನೂ ಮನ್ಸಲ್ಲಿರೋದನ್ನ ಜೋರ್ ಜೋರಾಗಿ ಮಾತಾಡ್ಕೊಳ್ಳೋದು, ನನ್ನ ಜೊತೆ ನಾನೇ ಮಾತಾಡ್ಕೊಳ್ಳೋ ಅಭ್ಯಾಸ ಇದೆ ಅಲ್ವಾ? ನನ್ನ ಈ ಅಭ್ಯಾಸದಿಂದ ನನಗೆ ತುಂಬಾ ಸಮಸ್ಯೆ ಆಗ್ತಿದೆ. ಹಾಗಾಗಿ ಹೇಗಾದ್ರೂ ಮಾಡಿ ನನ್ನ ಈ ಅಭ್ಯಾಸನ ನಾನು ಗುಣ ಮಾಡ್ಕೋಬೇಕು. ದೀಪಾ, ನೀನು ಈ ನಿನ್ನ ಅಭ್ಯಾಸನ ಬಿಟ್ಬಿಟ್ರೆ ಇದರಿಂದ ನಮಗ್ ಸಿಗೋ ಮಜಾ ಎಲ್ಲ ಮಿಸ್ ಆಗುತ್ತಲ್ವಾ? <laughs> ಸುಮ್ಮನಿರು ಲತಾ, ನಿನಗೆ ತಮಾಷೆ, ನಿನಗೇನೋ ಇದು ಚಿಕ್ಕ ವಿಷಯ ಆಗಿರ್ಬೋದು, ಆದ್ರೆ ಇದರಿಂದ ಒಂದೊಂದ್ಸಲ ನನಗೆ ಎಷ್ಟು ಅವಮಾನ ಹಿಂಸೆ ಆಗುತ್ತೆ ಗೊತ್ತಾ? ತುಂಬಾ ಹಿಂಸೆ ಆಗುತ್ತೆ ಲತಾ ನನ್ನ ಗಂಡನ ಮನೇಲಿ. ಅದಕ್ಕೆ ಹೇಗಾದ್ರೂ ಮಾಡಿ ನಾನು ಇದರಿಂದ ಆಚೆ ಬರಬೇಕು. ಯಾರಾದ್ರೂ ಡಾಕ್ಟರ್ ಹತ್ರ ನನ್ನನ್ನು ಕರ್ಕೊಂಡು ಹೋಗ್ತೀಯಾ? ಸರಿ ಆಯ್ತು, ನಾನು ನಿನಗೆ ನನಗೆ ಗೊತ್ತಿರೋ ಒಬ್ಬರು ಡಾಕ್ಟರ್ ಅಡ್ರೆಸ್ಸು ಡೀಟೇಲ್ಸ್ ಎಲ್ಲ ಕೊಡ್ತೀನಿ, ನೀನು ಅವರನ್ನು ಕನ್ಸಲ್ಟ್ ಮಾಡು. ಸರಿ. ದೀಪಾ ಡಾಕ್ಟರ್ ಹತ್ರ ಬರ್ತಾಳೆ. ಡಾಕ್ಟರ್, ಪರಿಸ್ಥಿತಿ ತುಂಬಾ ಕೆಟ್ಟ ಹೋಗ್ಬಿಟ್ಟಿದೆ.
ಸರಿಯಾಗಿ ಹೇಳ್ತಾ ಇದೀಯ ತಂಗಿ, ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಆದ್ರೆ ಏನ್ ಮಾಡೋಕ್ಕಾಗುತ್ತೆ ಹೇಳಮ್ಮ, ಪರಿಸ್ಥಿತಿ ಏನೇ ಇದ್ರೂ ಜೀವನ ಸಾಗಿಸ್ಲೇಬೇಕಲ್ಲ. ಅದ್ ಸರಿ, ನೀನ್ ಏನಕ್ಕಮ್ಮ ಇಲ್ಲಿಗೆ ಬಂದಿದ್ದು?
ಆ ಡಾಕ್ಟರ್ಗೆ ತುಂಬಾನೇ ವಯಸ್ಸಾಗಿರುತ್ತೆ, ಜೊತೆ ಜೊತೆಗೆ ಮರ್ತು ಹೋಗೋ ಕಾಯಿಲೆ ಕೂಡ ಇರುತ್ತೆ. ಇವರಂತ ಡಾಕ್ಟ್ರು ಈ ಕಡೆ ಏನಕ್ಕೆ ಬಂದಿದ್ಯಾ ಅಂತ ಕೇಳ್ತಾರೆ. ಏನಕ್ಕೆ ಬರ್ತಾರೆ? ಏನಾದ್ರೂ ಕಾಯಿಲೆ ಇದ್ರೆ ಬರ್ತಾರೆ. ನನಗೆ ನನ್ನ ಜೊತೆ ನಾನೇ ಮಾತಾಡ್ಕೊಳ್ಳೋ ಕಾಯಿಲೆ ಇದೆ, ಅದಕ್ಕೆ ಬಂದಿದ್ದೀನಿ. ದೀಪಾ ತನ್ನಷ್ಟಕ್ಕೆ ತಾನು ಮಾತಾಡ್ಕೊಳ್ತಾ ಇರೋದನ್ನ ಡಾಕ್ಟರ್ ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಂಡ್ಮೇಲೆ ಅವರಿಗೆ ತಾನು ಒಬ್ಬ ಡಾಕ್ಟರ್ ಅನ್ನೋದು ನೆನಪಾಗುತ್ತೆ.
ಓ, ಅಂದ್ರೆ ನಿನ್ ಜೊತೆ ನೀನೇ ಜೋರ್ ಜೋರಾಗಿ ಮಾತಾಡ್ಕೊಳ್ಳೋ ಕಾಯಿಲೆ ಇದೆಯಾ ನಿನಗೆ? ನೀನೇನು ಯೋಚನೆ ಮಾಡ್ಬೇಡಮ್ಮ, ನಿನ್ನ ಈ ಕಾಯಿಲೆನ 2 ತಿಂಗಳಲ್ಲಿ ಗುಣ ಮಾಡ್ಬಿಡ್ತೀನಿ.
ಹಬ್ಬ, ಅಂತೂ ಇಂತೂ ನಿಮ್ಗೆ ನೀವೊಬ್ರು ಡಾಕ್ಟರ್ ಅನ್ನೋದು ನೆನಪಾಯ್ತಲ್ಲ.
ಎಲ್ಲಮ್ಮ, ನಿನ್ ಕೈ ಕೊಡು.
ಡಾಕ್ಟರು ದೀಪ ಕೈ ಹಿಡ್ಕೊಂಡೇನೋ ಚೆಕ್ ಮಾಡ್ತಾ ಇರುವಾಗ್ಲೇ ಮತ್ತೆ ಎಲ್ಲ ಮರ್ತು ಹೋಗ್ಬಿಡ್ತಾರೆ.
ಓಹೋ, ಅಂದ್ರೆ ನಿನಗೆ ಹೊಟ್ಟೆ ಹಶುವಾಗದೆ ಇರೋ ಕಾಯಿಲೆ ಇದೆಯಾ? ಅಲ್ಲಮ್ಮ, ಸುಮ್ಮನೆ ನನ್ನ ಹತ್ರ ಬರೋದ್ರ ಬದಲು ಯಾವ್ದಾದ್ರೂ ಒಬ್ರು ಡಾಕ್ಟರ್ ಹತ್ರ ತೋರ್ಸತ್ತಾನೆ.
ಅಷ್ಟೊತ್ತಿಗಲ್ಲಿಗೆ ಡಾಕ್ಟರ್ ಹೆಂಡತಿ ಬರ್ತಾಳೆ. ಏನಮ್ಮ, ಇವ್ರೀಗ ಮೊದ್ಲು ತರ ಡಾಕ್ಟರ್ ಆಗಿ ಉಳ್ದಿಲ್ಲಮ್ಮ, ಎಲ್ಲ ಮರ್ತು ಹೋಗ್ಬಿಡ್ತಾರೆ. ಹಾಗಿದ್ಮೇಲೆ ಕ್ಲಿನಿಕ್ ಓಪನ್ ಮಾಡ್ಕೊಂಡು ಯಾಕೆ ಕೂತ್ಕೋಬೇಕು? ಬಂದ್ ಮಾಡಿಡ್ಬೇಕು ತಾನೆ. ಓಪನ್ ಮಾಡಿದ್ರೆ ನಮ್ಮಂತವ್ರು ಬರ್ತೀವಪ್ಪ. ಏನ್ ಮಾಡೋದಮ್ಮ, ನಾವು ಬಂದ್ ಮಾಡಿರ್ತೀವಿ, ಆದ್ರೆ ಇವರಿಗೆ ಮಧ್ಯೆ ಮಧ್ಯದಲ್ಲಿ ತಾವು ಡಾಕ್ಟ್ರು ಅನ್ನೋದು ನೆನಪಾಗ್ಬಿಡುತ್ತಾ? ಅವಾಗ ಬಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಹಠ ಮಾಡ್ತಾರೆ. ಈ ವಯಸ್ಸಲ್ಲಿ ಮನುಷ್ಯ ಮತ್ತೆ ಮಗು ಆಗ್ತಾನೆ ಅನ್ನೋದು ನಿನ್ಗೆ ಗೊತ್ತಲ್ಲಮ್ಮ. ಹೋಗಿ ಹೋಗಿ ಎಲ್ಲಿ ಬಂದು ಸಿಕ್ಕಾಕೊಂಡೆ. ಇಲ್ಲಿ ನನಗೆ ಟ್ರೀಟ್ಮೆಂಟ್ ಸಿಕ್ಕ ಹಾಗೆ ಇವರಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ, ಇನ್ನು ನನಗಿನ್ನೇನು ಟ್ರೀಟ್ಮೆಂಟ್ ಕೊಡ್ತಾರೆ? ಇಂಥ ಜನರೆಲ್ಲ ಯಾಕೆ ಡಾಕ್ಟ್ರು ಅಂತ ಹೇಳ್ಕೊತಾರೋ ಏನೋ, ಸುಮ್ಮನೆ ನಮ್ಮಂಥವ್ರು ಟೈಮ್ ವೇಸ್ಟ್ ಅಷ್ಟೇ. ಹೀಗೆ ದೀಪ ತನ್ನಷ್ಟಕ್ಕೆ ತಾನು ಡಾಕ್ಟ್ರಿಗೆ ಬೈಕೋತಿರ್ತಾಳೆ ಬೈಕೋತಿರ್ತಾಳೆ. ಎದುರಿಗೆ ಡಾಕ್ಟರ್ ಹೆಂಡತಿ ಇದ್ದಾರೆ ಅನ್ನೋದನ್ನು ಮರ್ತು ತನ್ನ ಪಾಡಿಗೆ ತಾನು ಬೈಕೋತಾ ಇರ್ತಾಳೆ. ಏನಮ್ಮ, ಏನು ಅತಿ ಮಾತಾಡ್ತಾ ಇದೆಯಲ್ಲ? ನಿನ್ನಂಥ ಈ ರೀತಿ ತನ್ನಷ್ಟಕ್ಕೆ ತಾನು ಮಾತಾಡ್ಕೊಳ್ಳೋ ಕಾಯಿಲೆ ಇರೋ ಎಷ್ಟೋ ಜನರನ್ನ ಬರೀ 1.5-2 ತಿಂಗಳಲ್ಲಿ ಗುಣ ಮಾಡಿದ್ದಾರೆ ನನ್ನ ಗಂಡ. ಈಗೇನೋ ವಯಸ್ಸಾಗಿದೆ, ವಯಸ್ಸಿನ ಕಾರಣಕ್ಕೆ ಅವಾಗಿಂದ ಅವಾಗಲೇ ಎಲ್ಲ ಮರೀತಾರವ್ರು. ಅವ್ರು ಹೀಗೆ ಅಂತ ಇರೋ ವಿಷಯ ನಾನು ನಿನಗೆ ಹೇಳಿದ್ದೀನಿ ಕೂಡ. ಮತ್ತೆ ಯಾಕಮ್ಮ ಇಲ್ಲಿ ಕೂತ್ಕೊಂಡು ನಮಗೆ ಬೈಕೊಳ್ತಾ ಗೊಣ ಗೊಣ ಅಂತ ಇದೆಯಾ? ನಡಿ ಇಲ್ಲಿಂದ. ದೀಪ ಇನ್ನೇನ್ ಮಾಡ್ತಾಳೆ, ಬೇಜಾರ್ ಮಾಡ್ಕೊಂಡು ಸೀದಾ ಮನೆಗೆ ಬರ್ತಾಳೆ. ಅತ್ತೆ, ನಾನು ಚಿಕ್ಕವಳಿರೋವಾಗ್ಲೇ ನಮ್ಮಪ್ಪ ಅಮ್ಮ ನನಗೆ ನನ್ನ ಪಾಡಿಗೆ ನಾನು ಮಾತಾಡ್ಕೋತೀನಲ್ಲ, ನಾನು ಈ ಅಭ್ಯಾಸಕ್ಕೆ ಏನಾದರೂ ಒಂದು ಟ್ರೀಟ್ಮೆಂಟ್ ಕೊಡಿಸ್ಬಾರ್ದಾಗಿತ್ತ? ಹೋಗ್ಲಿ ಬಿಡೆ, ಇದೇನ್ ನೀನ್ ಅನ್ಕೊಂಡಾಗೆ ಅಂತ ಕಾಯಿಲೆ ಏನಲ್ಲ, ಅದೊಂದು ಅಭ್ಯಾಸ ಅಷ್ಟೇ. ಈಗ ಏನ್ ಮಾಡೋದ್ ಬಾಕಿ ಇದೆ? ಹಾ, ಬೇಗ ಹೋಗಿ ನನ್ನ ನಾದ್ನಿ ಮದುವೆ ಟೈಮಲ್ಲಿ ನನಗೆ ಸಿಕ್ಕಿದ ಸೀರೆನ ಹುಡುಕಿ ಎತ್ತಿಡ್ಬೇಕು. ಎತ್ತಿಟ್ಟು ಅದನ್ನ ಮನೆ ಕೆಲಸದವಳಿಗೆ ಕೊಡಬೇಕು. ಪಾಪ ಎಷ್ಟು ಸಮಯದಿಂದ ಆ ಸೀರೆ ನನ್ನ ಹತ್ರ ಕೇಳ್ತಾನೆ ಇದ್ದಾಳೆ, ನಾನು ಮರ್ತು ಮರ್ತು ಹೋಗ್ತಾ ಇದ್ದೀನಿ. ಇಲ್ಲ ಇಲ್ಲ, ಇವತ್ತು ಮರೀದೆ ಅದನ್ನ ತೆಗೆದು ಅವಳಿಗೆ ಕೊಡಬೇಕು. ಏನೇ ಏನೇ ನೀನು ಹೇಳ್ತಾ ಇರೋದು? ನನ್ನ ಮಗಳು ಮದುವೆ ಟೈಮಲ್ಲಿ ನಾವು ನಿನಗೆ ಕೊಟ್ಟಿರೋ ಸೀರೆನ ಮನೆ ಕೆಲಸದವಳಿಗೆ ಕೊಡ್ತೀಯಾ? ಅದು ಎಷ್ಟು ರೇಟಿನ ಸೀರೆ ಅಂತ ನಿನಗೆ ಗೊತ್ತಾ? ಹಾ, ಅಯ್ಯೋ ಅತ್ತೆ, ನೀವಿಲ್ಲೇ ಇದ್ದೀರಲ್ವಾ, ಗೊತ್ತಾಗ್ಲೇ ಇಲ್ಲ. ನನ್ನ ಪಾಡಿಗೆ ನಾನು ಮಾತಾಡ್ಕೊಳಕ್ ಶುರು ಮಾಡ್ಬಿಟ್ಟೆ. ಅತ್ತೆ, ನಾನು ಹೇಳಿದ್ದು ನೀವು ನನಗೆ ಕೊಟ್ಟಿದ್ರಲ್ಲ ಆ ಸೀರೆ ಬಗ್ಗೆ ಅಲ್ಲ, ನಮ್ಮಮ್ಮ ನನಗೆ ಕೊಟ್ಟಿದ್ರಲ್ವಾ ಆ ಸೀರೆನ ಮನೆ ಕೆಲಸದವಳಿಗೆ ಕೊಡ್ಬೇಕು ಅಂತ ಮಾತಾಡ್ತಾ ಇದ್ದೆ ಅಷ್ಟೇ ಅತ್ತೆ. ಅಯ್ಯೋ, ಎಲ್ಲ ನನ್ನ ಕರ್ಮ. ನಾನು ಈ ಹಾಳಾದ ಅಭ್ಯಾಸದಿಂದ ನನ್ನ ಸೀಕ್ರೆಟ್ ಎಲ್ಲ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ.
ಇಲ್ಲಪ್ಪ, ನಾನೇ ನನ್ನ ಈ ಅಭ್ಯಾಸನ ಆದಷ್ಟು ಕಂಟ್ರೋಲ್ ಮಾಡಬೇಕು. ನನ್ನ ಮನ್ಸಲ್ಲಿ ಏನೇ ಇದ್ರೂ ಅದನ್ನ ಜೋರ್ ಜೋರಾಗಿ ನನ್ನಷ್ಟಕ್ಕೆ ನಾನು ಮಾತಾಡ್ಕೊಳ್ಳೋದನ್ನ ಕಡಿಮೆ ಮಾಡ್ತಾ ಬರಬೇಕು. ದೀಪಾ ಸಂಜೆ ಕಿಚನ್ನಲ್ಲಿ ರಾತ್ರಿ ಊಟಕ್ಕೆ ಅಡುಗೆ ಮಾಡ್ತಾ ಇರ್ತಾಳೆ. ಅದೇನಂದ್ರೆ, ದೀಪಾ ಮತ್ತದೇ ತಪ್ಪು ಮಾಡ್ತಾ ಇದೆಯಲ್ಲ. ಈಗೆಲ್ಲ ಮಾತಾಡ್ಕೋಬಾರ್ದು ನೀನು. ಸೈಲೆಂಟ್, ಶಾಂತಿ ಶಾಂತಿ ಶಾಂತಿ. ಏನೇ ದೀಪಾ, ಡಾಕ್ಟರ್ ಯಾವ್ದಾದ್ರೂ ಮೆಡಿಸಿನ್ ಕೊಟ್ಟಿದಾರಾ ಹೇಗೆ? ಇವತ್ತು ಇಷ್ಟೊತ್ತಾದ್ರೂ ಯಾವ್ದು ಬ್ರೇಕಿಂಗ್ ನ್ಯೂಸೇ ಕೊಟ್ಟಿಲ್ಲ ನೀನ್ ನನ್ಗೆ. ಆ? ಅತ್ತೆ, ನನ್ನನ್ನು ಗೇಲಿ ಮಾಡ್ತಾ ಇದ್ದೀರಾ? ಗೇಲಿ ಮಾಡೋದ್ರ ಬದಲು ಈ ವಯಸ್ಸಲ್ಲಿ ರಾಮಕೃಷ್ಣ ಅಂತ ದೇವ್ರ ಧ್ಯಾನನಾದ್ರೂ ಮಾಡಿ ಹೋಗಿ. ಆಯ್ತಾಯ್ತು. ನನ್ ಸೊಸೆ ಸುಧಾರಿಸಿದಾಳೆ ಅನ್ಸುತ್ತೆ. ಇಷ್ಟೊತ್ತಾದ್ರೂ ಒಬ್ಳೆ ಮಾತಾಡ್ಕೊಳ್ಳೋದು ಇಂಥದ್ದು ಯಾವುದೂ ಮಾಡಿಲ್ಲ. ಅತ್ತೆ ಇನ್ನೇನು ಆ ಕಡೆ ತಿರ್ಕೊಂಡು ಹೊರಟಿರ್ತಾಳೆ, ಅಷ್ಟೊತ್ತಿಗೆ ದೀಪ ಶುರು ಹಚ್ಕೋತಾಳೆ. ಈ ನಮ್ಮ ಅತ್ತೆಗೆ ಎದುರುಗಡೆ ಇರೋ ವೀಕ್ನೆಸ್ನ ಆಡ್ಕೊಳ್ಳೋದ್ರಲ್ಲಿ ಅದೇನ್ ಮಜಾ ಸಿಗುತ್ತೋ ಏನೋ. ಇಷ್ಟು ವಯಸ್ಸಾಗಿದೆ, ಮುದುಕಿ ಆದ್ರೂನು ಬುದ್ಧಿ ಬಂದಿಲ್ಲ ಈ ನಮ್ಮ ಅತ್ತೆಗೆ. ದೀಪಾ, ಏನೇ ಏನೇ ನಿನಗೆ ಹೇಳಿದ್ದು? ಏನಂದೆ ನೀನ್ ನನ್ಗೆ? ಅತ್ತೆ, ಇಲ್ಲ ಅತ್ತೆ, ನಾನು ಏನು ಹೇಳಿಲ್ಲ ನಿಮ್ಗೆ. ನಾನ್ ಮೊದಲು ನಂಗಿಲ್ಲ ಅತ್ತೆ, ಈಗ ನಾನ್ ಸರಿ ಹೋಗಿದ್ದೀನಿ, ನಾನ್ ಸರಿ ಹೋಗಿದ್ದೀನಿ. ದೀಪಾ, ನನಗೆಲ್ಲ ಅರ್ಥ ಆಗುತ್ತೆ. ನಿನ್ನಷ್ಟಕ್ಕೆ ನೀನ್ ಮಾತಾಡ್ಕೊಳ್ಳೋ ಅಭ್ಯಾಸನ ನೆಪ ಇಟ್ಕೊಂಡು ಬಾಯಿಗೆ ಬಂದಾಗೆಲ್ಲ ಮಾತಾಡ್ತೀಯ. ಅತ್ತೆ ಪ್ಲೀಸ್ ಅತ್ತೆ, ಏನು ಅನ್ಬೇಡಿ. ಮೊದಲೇ ನಾನು ನನ್ನ ಈ ಅಭ್ಯಾಸದಿಂದ ಬಹಳ ಟೆನ್ಷನ್ ಆಗ್ಬಿಟ್ಟಿದ್ದೀನಿ. ಈ ತರ ಅಭ್ಯಾಸ ಇರೋದ್ರಿಂದ ನಾನಾದ್ರೂ ಖುಷಿಯಾಗಿದ್ದೀನಾ ಹೇಳಿ? ಇದರಿಂದ ನಾನು ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದೀನಿ. ಎಲ್ರು ಏನು ಮನ್ಸಲ್ಲಿ ಎಲ್ಲರ ಬಗ್ಗೆ ಒಳ್ಳೇದನ್ನೇ ಯೋಚನೆ ಮಾಡ್ತಾ ಇರ್ತಾರಾ? ಇಲ್ಲ, ಮನ್ಸಲ್ಲೇ ಬಾಯಿಗೆ ಬಂದಂಗೆ ಬೈಕೋತಾ ಇರ್ತಾರೆ. ಆದ್ರೆ ಯಾರಿಗೂ ಗೊತ್ತಾಗಲ್ಲ. ಆದ್ರೆ ನಾನು ನನ್ನ ಈ ಹಾಳು ಅಭ್ಯಾಸದಿಂದ ಜೋರ್ ಜೋರಾಗಿ ಎಲ್ಲ ಹೇಳ್ಬಿಡ್ತೀನಿ. ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಾಗಿ ಸುಮ್ಮನೆ ಸಮಸ್ಯೆ ಆಗ್ತಾ ಇದೆ. ಈಗ ನಿಮ್ಮನ್ನೇ ತಗೊಳ್ಳಿ, ನೀವು ನನ್ನ ಬಗ್ಗೆ, ನನ್ನ ತವ್ರ ಮನೆಯವ್ರ ಬಗ್ಗೆ ಅದೆಷ್ಟು ಮನ್ಸಲ್ಲಿ ಬೈಕೋತಿರೋ ಏನೋ. ಆದ್ರೆ ಬಾಯ್ ಬಿಟ್ಟು ಜೋರಾಗಿ ಎಲ್ಲೂ ಹೇಳಲ್ಲ, ಅದಕ್ಕೆ ಯಾರಿಗೂ ಗೊತ್ತೇ ಆಗಲ್ಲ. ಇಲ್ಲಪ್ಪ ಇಲ್ಲ, ನಾನು ಅಪ್ಪಿ ತಪ್ಪಿನೂ ಆ ಥರ ಎಲ್ಲ ಕೆಟ್ಟದಾಗಿ ಯಾರ ಬಗ್ಗೆನೂ ಅನ್ಕೊಳ್ಳಲ್ಲ. ಈಗ ನಿನ್ ತವ್ರ ಮನೆಯವರು ನನಗೇನು ಒಂದು ಒಳ್ಳೆ ಸೀರೆನಾದ್ರೂ ಕೊಟ್ಟಿದಾರಾ? ಅವ್ರು ಕೊಟ್ಟಿರೋ ಸೀರೆ ಅಷ್ಟಕ್ಕಷ್ಟೇ ಇದೆ, ಒಳ್ಳೆ ಕ್ವಾಲಿಟಿ ಇಲ್ಲ, ಏನೂ ಇಲ್ಲ. ಆದ್ರೂ ನಾನು ಯಾವತ್ತಾದ್ರೂ ಅದ್ರ ಬಗ್ಗೆ ಒಂದ್ ಮಾತಾದ್ರೂ ಹೇಳಿದ್ದೀನಾ? ಇಲ್ಲ ತಾನೇ? ಇವ್ರ ಮನ್ಸಲ್ಲಿರೋದನ್ ತಾನೇ ಈಗ ಹೇಳಿದ್ದು. ಅಯ್ಯೋ ದೇವ್ರೆ. ಅಲ್ಲ, ನಮ್ಮ ಅತ್ತೆಗೆ ನಾನು ಮದ್ವೆ ಆಗಿ ಮನೆಗೆ ಬಂದು ಇಷ್ಟು ವರ್ಷ ಆದ್ಮೇಲೂ ನಮ್ಮ ಮನೆಯವ್ರು ಇವ್ರಿಗೆ ಕೊಟ್ಟಿರೋ ಸೀರೆ ಬಗ್ಗೆ ಅಸಮಾಧಾನ ಇನ್ನೂ ಮನ್ಸಲ್ಲಿದೆಯಲ್ಲ. ಒಂದಿನ ದೀಪಾ ಮತ್ತೆ ಮನೆಯವರೆಲ್ಲರೂ ಸಂಬಂಧಿಕರೊಬ್ಬರು ಮದುವೆ ಫಂಕ್ಷನಿಗೆ ಹೋಗಿರ್ತಾರೆ. ರಾಧಾ, ನಿಜವಾಗ್ಲೂ ಮದುವೆ ಅರೇಂಜ್ಮೆಂಟ್ಸ್ ಎಲ್ಲ ಬಹಳ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆನೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ.
ಹೌದಂಟಿ, ಊಟನೂ ಅಷ್ಟೇ ಬಹಳ ರುಚಿಯಾಗಿತ್ತು.
ನಿಜ, ತುಂಬಾ ಸಮಯ ಆದ್ಮೇಲೆ ಒಂದು ಒಳ್ಳೆ ಮದುವೆ ಫಂಕ್ಷನ್ ಅಟೆಂಡ್ ಮಾಡೋ ಅವಕಾಶ ಸಿಕ್ತು ನಮ್ಗೆ. ನಿಮ್ಗೆಲ್ಲರಿಗೂ ಖುಷಿ ಆಯ್ತಲ್ಲ, ಅದೇ ಸಮಾಧಾನ ನನ್ಗೆ. ಅಷ್ಟೊತ್ತಿಗೆ ದೀಪಾ ಮಾಮೂಲಿ ತರ ತನ್ನಷ್ಟಕ್ಕೆ ಮಾತಾಡ್ಕೊಳ್ಳೋಕ್ ಶುರು ಮಾಡ್ತಾಳೆ. ಅಲ್ಲ, ಇಷ್ಟೊಂದ್ ಸೆಕೆ ಇದೆ, ಒಂದು AC fix ಮಾಡ್ಸಕ್ಕಾಗಿಲ್ವಲ್ಲ ಇವ್ರಿಗೆ? ದುಡ್ಡೆಲ್ಲ ಬರೀ ಡೆಕೋರೇಷನ್ನು ಊಟಕ್ಕೆ ಹಾಕಿದ್ದಾರೆ ಅನ್ಸುತ್ತೆ. ಬಂದವ್ರಿಗೆಲ್ಲ ಸೆಕೆ ಆಗುತ್ತೆ, ಒಂದು AC ವ್ಯವಸ್ಥೆ ಮಾಡ್ಬೇಕು ಅಂತಾನೂ ಅನ್ಸಿಲ್ವಾ ಇವ್ರಿಗೆ? ಛೇ!
ದೀಪಾ, ಏನ್ ಮಾತಾಡ್ತಾ ಇದೀಯಾ? ಇಲ್ಲಾದ್ರೂ ಸ್ವಲ್ಪ ಸುಮ್ಮನೆ ಇರ್ಬಾರ್ದಾ? ಅವಳು ಕೇಳಿಸ್ಕೊಳ್ತಾ ಇದ್ದಾಳೆ ಕಣೆ, ಕೇಳೋ ತರನೇ ಹೇಳ್ತಾ ಇದೆಯಲ್ಲೇ. ದೀಪಾ, ನೀನ್ ಸರಿಯಾಗಿ ಹೇಳ್ದ್ಯಮ್ಮ. ನಾವು AC ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು ಹೇಳು? ಒಬ್ಳು ಹೆಣ್ಮಗಳು ಮದ್ವೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಈ ಮದ್ವೆ ಖರ್ಚು, ಛತ್ರ, ಊಟ, ಒಡವೆ, ವಸ್ತ್ರ, ವರೋಪಚಾರ ಅಂತ ಸ್ವಲ್ಪ ಹಣ ಖರ್ಚಾಗ್ಲಿಲ್ಲ. ಅದಷ್ಟು ಹಣ ಒಂದ್ಸಷ್ಟ್ರಲ್ಲೇ ನಮಗೆ ಸಾಕಾಗೋಯ್ತು. ಅದೆಷ್ಟು ಕಡೆ ಸಾಲ ಮಾಡಿದೀವೋ ಗೊತ್ತಿಲ್ಲ. ಅಂಥದ್ರಲ್ಲಿ AC ಗೀಸಿ ಫಿಕ್ಸ್ ಮಾಡಕ್ಕೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಎಲ್ಲಿಂದ ತರೋಣ ಹೇಳು? ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ಈ ಶೆಕೆಯಲ್ಲಿ ನಿಮ್ಗಳಿಗೆ ಬಹಳ ತೊಂದರೆ ಆಯ್ತು ಅನ್ಸತ್ತೆ. ನಾನು ನನ್ನ ಮಗನಿಗೆ ಹೇಳಿ ನಿಮಗೆ ಇವತ್ತು ಉಳ್ಕೊಳಕ್ಕಾದ್ರೂ ಒಂದು AC room ವ್ಯವಸ್ಥೆ ಮಾಡಕ್ ಹೇಳ್ತೀನಿ. ಮದುಮಗಳ ತಾಯಿ ಮಾತು ಕೇಳಿ ದೀಪಾಗೆ ತುಂಬಾನೇ ಸಂಕಟ ಆಗುತ್ತೆ. ಆಂಟಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಾನು ಒಬ್ಳು ಮದುವೆ ಆಗಿರೋ ಹೆಣ್ಮಗಳು. ಒಬ್ಳು ಹೆಣ್ಮಗಳು ಮದುವೆ ಮಾಡುವಾಗ ತಂದೆ ತಾಯಿ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಎಷ್ಟು ಕಷ್ಟ ಇದೆ ಅನ್ನೋದು ನನಗೂ ಅರ್ಥ ಆಗುತ್ತೆ, ನನಗೂ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದು ನಾನು AC ಇರ್ಬೇಕಿತ್ತು ಅಂತ ಯೋಚನೆ ಮಾಡ್ಬಿಟ್ಟೆ. ಛ, ಬರೀ ಯೋಚನೆ ಮಾಡಿದಷ್ಟೇ ಅಲ್ಲ, ನನ್ನ ಯೋಚನೆನ ನನ್ನಲ್ಲೇ ಇಟ್ಕೊಳ್ಳೋದು ಬಿಟ್ಟು ಅದನ್ನ ಬಾಯ್ ಬಿಟ್ಟು ಹೇಳಿ ಅದನ್ನ ಕೇಳಿಸ್ಕೊಂಡು ನೀವು ನೊಂದ್ಕೊಳ್ಳೋ ಹಾಗೆ ಮಾಡ್ಬಿಟ್ಟೆ. ಏನ್ ಮಾಡ್ಲಿ ಆಂಟಿ, ನನ್ನ ಮನ್ಸಿಗೆ ಏನ್ ಬರುತ್ತೋ ಅದನ್ನ ನನ್ನ ಪಾಡಿಗೆ ನಾನು ಹೇಳ್ಕೊಳ್ಳೋ ಒಂದು ಅಭ್ಯಾಸ ಇದೆ ನನಗೆ. ನನ್ನ ಈ ಅಭ್ಯಾಸದಿಂದ ಎಷ್ಟೋ ಸಲ ನನಗೆ, ನಮ್ಮ ಮನೆಯವರಿಗೆ ಅವಮಾನ ಆಗಿದೆ, ಹಿಂಸೆ ಆಗಿದೆ. ಆದ್ರೆ ಯಾವ ಸಂದರ್ಭದಲ್ಲೂ ನನಗೆ ಇಷ್ಟೊಂದು ಮನ್ಸಿಗೆ ಬೇಜಾರಾಗಿರ್ಲಿಲ್ಲ. ಆದ್ರೆ ಇವತ್ತಿದೆಯಲ್ಲ, ಇವತ್ತು ನನಗೆ ಬಹಳ ಸಂಕಟ ಆಗ್ಬಿಡ್ತು. ಆಂಟಿ, ಇನ್ಮೇಲೆ ನಾನು ಆದಷ್ಟು ನನ್ನ ಈ ಅಭ್ಯಾಸನ ಕಡಿಮೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಸಾಧ್ಯ ಆದ್ರೆ ಸಂಪೂರ್ಣವಾಗಿ ಬಿಡಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ. ಅಷ್ಟೇ ಅಲ್ಲ, ಮನ್ಸಿಂದ ಎಲ್ಲರ ಬಗ್ಗೆ ಒಳ್ಳೆ ಯೋಚನೆ ಮಾಡೋ ಪ್ರಯತ್ನನೂ ಮಾಡ್ತೀನಿ. ಈ ಒಂದು ಸಂದರ್ಭದಿಂದಾಗಿ ದೀಪಾ ತನ್ನ ಈ ಅಭ್ಯಾಸನ ಸಂಪೂರ್ಣವಾಗಿ ಬಿಡಬೇಕು ಅಂತ ತುಂಬಾನೇ ಸ್ಟ್ರಿಕ್ಟ್ ಆಗಿ ನಿರ್ಧಾರ ಮಾಡ್ತಾಳೆ, ಪ್ರಯತ್ನ ಕೂಡ ಮಾಡ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.